ಕಿತ್ತೂರು ತಾಲೂಕಿನ ಸವಟಗಿ ಗ್ರಾಮದಲ್ಲಿ ನಡೆದ ಅಮಾನವೀಯ ಕೃತ್ಯ. ಗ್ರಾಮದ ಅನಿಲ್ ಪ್ರಕಾಶ್ ಮೂಕನವರ ಎಂಬಾತನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ. ಯುವಕನಿಗೆ ಚಪ್ಪಲಿ ಹಾರ ಹಾಕಿ ಗ್ರಾಮದ ತುಂಬೆಲ್ಲ ಅರೆಬೆತ್ತಲೆ ಮೆರವಣಿಗೆ ಮಹಿಳೆಯರಿಂದ ಚಪ್ಪಲಿ ಏಟು ಗ್ರಾಮದ ಸುಮಿತ್ರಾ ಯಡಳ್ಳಿ ಕುಟುಂಬಸ್ಥರಿಂದ ಹಲ್ಲೆ. ಸುಮಿತ್ರಾ ಯಡಳ್ಳಿ ಅನಿಲ್ ಮೂಕನವರ ಈತನ ಮಾಜಿ ಪ್ರೇಯಸಿ, ಮಾಜಿ ಪ್ರಿಯಕರನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಯುವತಿ. ಇದಕ್ಕೆ ಸಂಬಂಧಪಟ್ಟಂತೆ ಯುವಕನ ಮೇಲೆ ಫೋಕ್ಸೋ ಪ್ರಕರಣ ಈ ಹಿಂದೆ ದಾಖಲಾಗಿತ್ತು. ಇವತ್ತಿಗೆ ಈ ಹಿಂದೆ ಮತ್ತೊಬ್ಬನ ಜೊತೆ ಬಾಲ್ಯ ವಿವಾಹ ಮಾಡಿದ್ದ ಕುಟುಂಬಸ್ಥರು. ವಿವಾಹದ ನಂತರ ಅನಿಲ್ ಜೊತೆ ಓಡಿ ಹೋಗಿದ್ದ ಯುವತಿ. ಅನಿಲ್ ಜೊತೆ ಓಡಿ ಹೋದ ನಂತರ ಬಾಲ್ಯ ವಿವಾಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದಿದ್ದ ಯುವಕನ ಮೇಲೆ ಯುವತಿ ಕುಟುಂಬಸ್ಥರಿಂದ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ. ಇದಕ್ಕೆ ಸಂಬಂಧಪಟ್ಟಂತೆ ದೊಡವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯುವತಿಯ ಕುಟುಂಬಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕಾಗಿ ಅನಿಲ್ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. Alauddin Sheikh, News Prime Kannada, Chikkodi.
ನಿಮ್ಮ ಮೇಲೆ ಹಲ್ಲೆ ಆಗ್ಬೇಕಾರೆ ಕಾರಣ ಏನು ನಿಮಗೆ?
ಸರ, ಮೊದಲೊಂದು ಹುಡುಗಿ ಲವ್ ಮಾಡಿದ್ನಲ್ಲ ರೀ. ಮೊದಲೊಂದು ಹುಡುಗಿ ಲವ್ ಮಾಡಿದ್ನಲ್ಲ ರೀ.
ಹೆಸರೇನ್ರಿ?
ಸುಮಿತ್ರ ಹೇಳಿ ಆಕಿನ ಕರ್ಕೊಂಡು ಹೋಗಿದ್ದೀನಿ ರೀ. ಕರ್ಕೊಂಡು ಹೋದ್ಲಿ ಅಂದ್ರೆ ಅದು ಕೇಸ್ ಹಾಕ್ಯಾರ, ಒಳಗೆ ಹೋಗಿದ್ದರು ರೀ. ಒಳಗೆ ಹಾಕಿದ್ರು ರೀ. ಒಳಗೆ ಹಾಕಂತಲೇ ಅಂದ್ರೆ 5 ತಿಂಗಳು ಜೈಲ್ದಾಗಿದ್ದ ಹೊಳ್ಳಿ ಹೊರಗೆ ಬಂದ್ರೆ.
ನಿಮ್ಮ
ಹೊಳ್ಳಿ ಹಾಕಿದ್ದಂటే ನಾವು ಹೋಗಿರ್ಕಿಲ್ಲ ಅಂತಲೇ ಹಾಕಿ ಬಂದಿರ್ಕಿಲ್ಲ ರೀ. ಸುಳ್ಳು ಅವ್ರ ಕಾಕಾಗ ನಾ ಗಾಡಿ ಹತ್ಸಕ್ಕೆ ಹೋಗೇನಂತೇಳಿ ಸುದ್ದಿ ಮಾಡಿ ಅವ್ರ ಮನ್ಯಾನ ಮಂದಿ ನಾವು ಹೊಲ್ದಾಗಿದ್ದಾಗ ಬಂದು ಬಡ್ದಾರ.
ಎಷ್ಟು ಮಂದಿ ಬಂದ್ರು?
ಅವ್ರು 12 ಮಂದಿ ಬಂದಿದ್ರು. ಕೈ ಕಟ್ಟಿಕಾರ ಬಡ್ದ, ಒಸ್ರದ ಕಲ್ಲು ಕಟ್ಟಿ ಕೊಳಾಗ ಟವಲ್ ಹಾಕಿ ಹಿಡ್ದು ಬಡ್ದಾರ ರೀ. ಮತ್ತು
ಈಗ ಸೋಷಿಯಲ್ ಮೀಡಿಯಾದಾಗಂತೂ ಬೇರೆ ಬೇರೆ ಇದ್ರೊಳಗೆ ವಿಡಿಯೋಸ್ ಓಡಾಡ್ತಾವ್ರಿ. ನೀವು ಒಳ್ಳೆ ಹೋಗಿ ಹುಡುಗಿನ ಕಾಡ್ರಿ, ಅದ್ರ ಸಂಬಂಧ ನಿಮ್ಮನ್ನ ಬಡ್ದಾರ ಅವ್ರು ಅಂತ ಹೇಳ್ತಾರೆ ಸರ್.
ಇಲ್ಲ ಸರ್, ಹಂಗೇನು ಕಡೆ ಇಲ್ಲ ಸರ್.
ಹಾಂ,
ಚಪ್ಪಲ ಕೊಳ್ಳಾಗ ಮಾಲೆ ಹಾಕ್ಯಾರ, ಊರಾಗ ಮೆರವಣಿಗೆ ಮಾಡ್ಯಾರ ರೀ.
ಈ ಊರಾಗ ಯಾರು ನಿಮ್ಗೆ ಬಿಡ್ಸಕ್ ಬರಲಿಲ್ಲ ಅವಾಗ?
ಇಲ್ಲ ಸರ್, ಅವ್ರು ಬಿಡ್ಸಾಕ ಬಂದವ್ರ ಮ್ಯಾಗ ದೌರ್ಜನ್ಯ ಮಾಡತ್ತಾರ ಅವ್ರು.
ಹ್ಞೂ ಹ್ಞೂ.
ವಾಪಸ್ ಹಿಂದೆ ಕೈ ಕಟ್ಟಿದ್ರು ರೀ. ಹಿಂದೆ ಕೈ ಕಟ್ಟಿ ಭಾಳ ಟಾರ್ಚರ್ ಮಾಡ್ಯಾರ ಸರ್.
ನೀವು ಯಾವ ಹುಡುಗಿನ ಲವ್ ಮಾಡ್ತೀನಿ ಅಂದ್ರೆ ಆ ಹುಡುಗಿ ಕೂಡ ನಿಮ್ಗೆ ಬಡ್ದಾಳ ಅನ್ನೋದು ಒಂದು ಇದೈತಿ ಮಾಹಿತಿ.
ಹಾಂ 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 ಹಾಂ.
ಯಾವ ಕಾರಣಕ್ಕೆ ಅವ್ರು ಬಡ್ದಾರ?
ಅದೇನು ಗೊತ್ತಿಲ್ಲ ಸರ್, ಅವ್ರು ಯಾವ ಕಾರಣಕ್ಕೆ ಮಾಡ್ಯಾರ ಅಂತ ಹೇಳಿ. ಅವ್ರ ಮನ್ಯಾನವ್ರು ಬಂದು ಇದನ್ನು ಮಾಡಂತೆ ಅಂದ್ರೆ ಆಕಿನೂ ಕರ್ಕೊಂಬಂದು ಇದನ್ನು ಮಾಡ್ಯಾರ.
ಹುಡುಗಿಗೆ ಮ್ಯಾರೇಜ್ ಆಗೈತ್ರಿ?
ಹಾಂ, ಮ್ಯಾರೇಜ್ ಆಗೈತೆ.
ನಿನ್ನೆ ಏನು ಪ್ರಕರಣ ಆಗೈತ್ರಿ ನಿಮ್ಮ ಹುಡುಗಿಗೆ ಸಂಬಂಧಪಟ್ಟಂಗೆ?
ಏನು ರೀ?
ನಿನ್ನೆ ನಿಮ್ಮ ಹುಡುಗಿಗೆ ಸಂಬಂಧಪಟ್ಟಂಗ ಏನು ಪ್ರಕರಣ ಆಗೈತಂತ್ರಿ?
ಹ್ಞೂ ರೀ.
ಅದ್ರ ಸಂಬಂಧ ಹೊಡೆದ್ರ ಅವ್ನ ಹುಡುಗ?
ಅದು ಎದ್ರ ಸಂಬಂಧ ಹೊಡೆದಾರೋ ಅನ್ನೋದು ನಾವು ಇಲ್ಲೇ ಮನ್ಯಾಗನ ಅದೇವ್ರಿ. ಅವರು ಹೊಲದಾಗ ಹೋಗಿ ತಿರುಗಾಡಿದಾರ. ಅವನ ಕಟ್ಟ್ಯಾಗ ಮುಚ್ಚಿಟ್ಟು ಅಡ್ಕೊಂಡ್ರು ಬಿಟ್ಟಿಲ್ರಿ ಅವ ಸಾಹೇಬ್ರ ಅವನ ಅವ್ರು.
ನಿಮ್ಮ ಹುಡುಗನ ಅವ್ರು ಹೊಡಿಬೇಕಾರೆ ಕಾರಣ ಏನು? ಅವ್ರಿಗೆ ನಿಮ್ಗೆ ಏನು ಸಂಬಂಧ ರೀ?
ಅವ್ರಿಗೆ ಆ ಹುಡುಗಿ ಸಂಬಂಧನ ರೀ.
ಏನು ಹುಡುಗಿ ಹೆಸ್ರು?
ಸುಮಿತ್ರಾ ರೀ.
ಹಾಂ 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 ಏನು ಹುಡುಗಿ ಸಂಬಂಧ ಯಾಕೆ ಬಿಡದ್ರಿ?
ಮೊದಲು ಅವರಿಬ್ರು ಇದನ್ನ ಮಾಡಿದ್ರಿ.
ಏನು ರೀ?
ಹಿಂಗ ಅವ್ರಿಬ್ರು ಆಕಿ ಅವ ಕೂಡ್ಕ್ಯಾರ ಲವ್ ಮಾಡಿದ್ರಂತ್ರಿ.
ಹ್ಞೂ.
ಆಕಿನ ತೊಗೊಂಬ ಎಳಸಂಗಿ ಒಯ್ಯಾನತ್ಲೆ ಅವ್ ತೊಗೊಂಬಂದ್ ಕಾರ ಮನ್ಯಾಗ ಇಟ್ಕೊಂಡಾರ್ರಿ. ಆಕಿನ ಮನ್ಯಾಗ ಇಟ್ಕೊ ಅಂತಲೇ ಅಂದ್ರೆ ಇವನ ಓದ್ ಜೈಲಿಗೆ ಹಾಕಿರ್ರಿ. ಜೈಲಿಗೆ ಹಾಕಾರಂತಲೇ ಅಂದ್ರೆ 3-5 ತಿಂಗಳ ದಿನ ಜೈಲ್ಯಾಗ ಉಳ್ದು ಬಂದ್ರೆ ಅವ ಇವ್ ಬಂದು ಊರಾಗ ಅಡ್ಡಾಡಕತ್ತೀನಿ ಮತ್ತೆ ಅಂತ ಹೇಳ್ರಿ. ಅಲ್ಲಿ ಹೊಲಕ್ಕೆ ಹೋಗಿ ಇವ್ನು ಏನು ಮಾಡೋದಂತೆ ಅಲ್ಲಿ ಹೊಲ್ದಾಗ ಹೋಗಿ ತಿರುಗಾಡ್ಕಾರ ಬಡದ ಊರಾಗ ಹಿಂಗೆ ಊರು ಸುತ್ತ ಹಾಸ್ಕೊಂಡು ಊರಾಗ ಸುತ್ತ ಹಾಸ್ಕೊಂಡು ಕಾಲಾಗ ಕೊಳ್ಳಾಗ ಚಪ್ಪಲಿ ಹಾಕೊಂಡ್ ಕಾರ ಅಲ್ಲಿ ಬಾಗಲಾಗ ತೊಗೊಂಬಂದು ಅವ್ರ ಮನೆ ಬಾಗಲಾಗ ಕಂಬ ಕಟ್ಟಿ ಬಡದ ಅವ್ರ ರಿಕ್ಷಾದಾಗ ಹಾಕೊಂಡ್ ಕಾರ ಮತ್ತೆ ಸ್ಟೇಷನ್ ಕರ್ಕೊಂಡು ಹೋಗಿದಾರೆ. ಅರ್ಬಿ ಕಳದ್ರಿ.
Audio Jungle. Audio Jungle.